Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅಡುಗೆ ಮಾಡ್ತಾಯಿದ್ದೆ, ಆವಾಗ ವ್ಲಾಗ್ ಶುರು ಮಾಡಿದೆ. ಕೆಲವೊಂದು ಟೈಮು ವ್ಲಾಗ್ ಮಾಡಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿರ್ತೀನಿ. ಅಯ್ಯೋ ಇರು, ಹೇಗೋ ಅಡುಗೆ ಮಾಡ್ತಾಯಿದ್ದೀನಲ್ಲ, ವ್ಲಾಗ್ ಹಾಗೇನೆ ಶುರು ಮಾಡಿಬಿಡೋಣ ಅಂತ. ಯಾಕೆ ಕೆಲವ್ರು ಏನು ನಿಖಿತಾ, ನೀವು ನಿಖಿತಾಸ್ ಕಿಚನ್ ಅಂತ ಇಟ್ಬಿಟ್ಟು ಬರೀ ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆನೇ ತೋರಿಸ್ತೀರಾ ಅಂತ ಕೇಳ್ತೀರಾ. ಹೌದು, ಫಸ್ಟಿಗೆ ನಾನು ಆ ಥರನೇ ಅನ್ಕೊತಾ ಇದ್ದೆ, ಬರೀ ನಿಖಿತಾಸ್ ಕಿಚನ್ ಅಂತ ಇಟ್ಕೊಂಡ್ಬಿಟ್ಟು ಲೈಫ್ ಸ್ಟೈಲ್ ತೋರಿಸ್ತೀನಲ್ಲ ಅಂತ. ಆಮೇಲೆ ಲೈಫ್ ಸ್ಟೈಲ್ ಕೂಡ ಆ್ಯಡ್ ಮಾಡಿದ್ದೀನಿ, Nikitha's kitchen lifestyle vlogs in Kannada ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿದ್ದೀನಿ. ನೀವೆಲ್ಲರೂ ನನ್ನ ಚಾನಲ್ ನೇಮ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ತರಕಾರಿ ಸಾಂಬಾರು, ವಾವ್ ಯಮ್ಮಿ ಯಮ್ಮಿ ಮಿಕ್ಸ್ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ.
ಅಯ್ಯೋ ನನ್ನ ಮಗಳು ಖಾರದ ಪುಡಿಯ. ಎಲ್ರೂ ಕೆಮ್ಮು ಫ್ರೆಂಡ್ಸ್. ಹೇಗಿದೆ ಹೆಂಗೆ ಕೊಂಬೋ ಕೊಂಬು ತರ ಶೋ ಖುಷಿ ಅಮ್ಮಗೆ. ಈ ಕಡೆ ಬಾ, ಆ ಕಡೆ ಈಗ ಹತ್ರದಲ್ಲೇ ನಿಂತ್ಕೊಂಡು ಸ್ವಲ್ಪ ದೂರ ಹೋಗು. ಓಕೆ, ಇವಾಗ ಏನು ಗೊತ್ತಾ, ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತಾ ಇದ್ದೀನಿ. ಯಾಕೆಂದರೆ ಮತ್ತು ಇನ್ನೇನು ಬಿಸಿಬೇಳೆ ಭಾತ್ ಮಾಡೋಣ ಅಂದ್ಕೊಂಡೆ. ಬಿಸಿಬೇಳೆ ಭಾತ್ಕಿನ್ನ ನುಗ್ಗೆಕಾಯಿ ಇದೆಲ್ಲ ಹಾಕಿ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಟ್ರೆ ಅಡುಗೆನೇ ರೆಡಿ ಆಗಿಬಿಡುತ್ತೆ, ಬಿಸಿ ಅನ್ನ ಬಿಸಿ ಸಾರು ಅಂತ. ಹೆಂಗೆ ಗೊತ್ತಾ, ಈ ಟೈಮಲ್ಲಿ ಈ ತಿಂಡಿ ಎಲ್ಲ ತಿನ್ನೋಕ್ಕಾಗಲ್ಲ. ಅಂದರೆ ಸೆಕೆಗೆ ಜಾಸ್ತಿ ತಿಂಡಿ ತಿಂದರೆ ದಾಹ ದಾಹ ಆಗ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಒಟ್ಟಿಗೆನೇ ಅಡುಗೆನೇ ಮಾಡಿಬಿಡ್ತಾ ಇದ್ದೀನಿ. ಅದೇನಕ್ಕೂ ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೆ ವಾಟರ್ ಮೆಲನು ಅದು ಇದು ಅಂತೆಲ್ಲ ತಿಂದ್ವಿ. ಇವಾಗ ಇದನ್ನು ಮಾಡ್ತಾಯಿದ್ದೀನಿ. ಆಯ್ತು, ರೈಸ್ ಇಟ್ಟಿದೆ, ರೈಸ್ ತಣ್ಣಗಾಗಿದೆ. ಖುಷಿಮಾಗೂ ಅಷ್ಟೇನೆ. ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ, ಏನು ಗೊತ್ತಾ, ಉಪ್ಪಿಟ್ಟು ತಿಂದ್ರು ದಾಹ ದಾಹ, ಚಪಾತಿ ಮಾಡೋಣ ಅಂದರೆ ದಾಹ ದಾಹ. ಅದಕ್ಕೆ ಎಲ್ಲ ಮಿಕ್ಸ್ ತರಕಾರಿ, ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ನುಗ್ಗೆಕಾಯಿ, ಇದೆಲ್ಲನೂ ಹಾಕಿ ಮಿಕ್ಸ್ ತರಕಾರಿ ಎಲ್ಲನೂ ಹಾಕಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ತಿನ್ನೋಕ್ಕೆ. ಅದಕ್ಕೇನೆ ಈ ಥರ ಮಾಡಿಬಿಟ್ಟೆ. ಆಯಿತು, ಸಾಂಬಾರು ಒಗ್ಗರಣೆ ಮಾಡಿಬಿಟ್ಟೆ. ಇವತ್ತು ಬರೀ ಬೇಳೆ ಮತ್ತು ತರಕಾರಿ ಎಲ್ಲ ವಿಷಲ್ ಹಾಕ್ಸಿ ಆಮೇಲೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಇವಾಗ ಕ್ಲೀನ್ ಮಾಡ್ಕೊಂಬರ್ಬೇಕು ಒಂದು ಕಡೆಯಿಂದ. ಫಸ್ಟು ಅಡುಗೆ ಮಾಡಿ ಬಿಟ್ಟು ಆಮೇಲೆ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಬಂದ್ರಾಗುತ್ತೆ ಅಂತ ಅಂದ್ಕೊಂಡಿರೋದು. ಹೀಗೆ. ಸೊ ಓಕೆ, ಕೆಮ್ಮು ಹೋಯ್ತಾವ ನಿಮಗೆ ಖುಷಿಮಾ? ಕೆಮ್ಮು ಹೋಯ್ತಾ? ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್.
ಫ್ರೆಂಡ್ಸ್ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಹಾಯ್. ಅಯ್ಯಯ್ಯ, ಎಲ್ಲಿ ಹಿಂಗೆಲ್ಲ ಹೊಂಟೋಗ್ಬಿಡ್ತವೆ ಬೆರಳುಗಳ ಹಂಗಂಗೆ. ಗೊಂಬೆ, ನನ್ನ ಮುದ್ದು ಗೊಂಬೆ ನೀನು. ನನ್ನ ಮಗಳು ಏನ್ ಗೊತ್ತಾ, ಖಾರದ ಪುಡಿ ಹಾಕ್ತೆ ಅದ್ರೊಳಗಡೆ. ಖಾರದ ಪುಡಿ ಕೊಡ್ಬೇಕಂತೆ ತಿನ್ನಕ್ಕೆ. ಇವಾಗೇ ಒಗ್ಗರಣೆಗೇನೆ ಇಷ್ಟೊಂದು ಕೆಂಪ್ತವಳೆ, ಖಾರದ ಪುಡಿ ಕೊಡಮ್ಮ, ಖಾರದ ಪುಡಿ ಕೊಡಮ್ಮ ಅಂತವಳೆ ತಿನ್ನಕ್ಕೆ. ಘಾಟ್ ಅನ್ನಿಸ್ಬಿಡ್ತು ಯಾಕೋ. ಅಡುಗೆ ಎಲ್ಲ ಮಾಡ್ಬಿಡ್ತೀನಿ ಪಟ ಪಟ ಅಂತ. ನಾನು ಒಂದೇ ವಿಜಿಲ್ಗೆ ನುಗ್ಗೆಕಾಯಿ ಹಾಕಿದ್ದೆ, ಒಂದೇ ವಿಜಿಲ್ ತೆಗಿಯೋಣ ಅಂತ ಅಂದ್ಕೊಂಡೆ. ಬೇರೆ ಏನೋ ಕೆಲಸ ಮಾಡ್ತಾ ಮಾಡ್ತಾ ಆ ವಿಜಿಲ್ಲು ಒಂದು ವಿಜಿಲ್ ಹಾಕ್ಸ್ಬಿಟ್ಟು ಇದು ಮಾಡೋದು ಮರ್ತೆ. ನುಗ್ಗೆಕಾಯಿ ಎಲ್ಲ ಬೆಂದೋದಂಗೆ ಆಗ್ಬಿಡುತ್ತೆ. ಆದ್ರೂ ಪರವಾಗಿಲ್ಲ, ಟೇಸ್ಟ್ ಅಂತೂ ಎಲ್ಲ ಎಳೆದ್ಬಿಟ್ಟಿರುತ್ತೆ. ನುಗ್ಗೆಕಾಯಿ ಟೇಸ್ಟೆಲ್ಲ ಇದ್ರಲ್ಲಿ ಬಂದ್ಬಿಟ್ಟಿರುತ್ತೆ ಆಲ್ರೆಡಿ, ನೋ ಪ್ರಾಬ್ಲಮ್. ಓಕೆ, ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ ಫಸ್ಟು.
ಫ್ರೆಂಡ್ಸ್, ಮೊನ್ನೆ ಸ್ವಲ್ಪ ಶಾಪಿಂಗ್ಗೆ ಅಂತ ಹೋಗಿ ಬಂದೆ ಅಷ್ಟೇ. ನನ್ನ ಸ್ಕಿನ್ ಯಾಕೋ ಒಂದು ಸ್ವಲ್ಪ ಟ್ಯಾನ್ ಆಗಿರೋ ಥರ ಫೀಲ್ ಆಗ್ತಾಯಿದೆ. ಅದಕ್ಕೆ ನಾನು ಇನ್ಸ್ಟೆಂಟಾಗಿ ಹೇಗೆ ಗ್ಲೋ ಮಾಡ್ಕೋತೀನಿ ನನ್ನ ಸ್ಕಿನ್ನ ಅನ್ನೋದನ್ನ ತೋರಿಸ್ತೀನಿ. ನಾನಿವಾಗ ಬಂದ್ಬಿಟ್ಟು ಗುಡ್ ವೈಬ್ಸ್ ಅವರ 100% ಪ್ಯೂರ್ ಇನ್ಸ್ಟಾ ಉಬ್ಟನ್ ಗ್ಲೋ ಪೌಡರ್ನ ಯೂಸ್ ಮಾಡಿ ಹೇಗೆ 10 ನಿಮಿಷದಲ್ಲೇ ಟ್ಯಾನ್ನ ರಿಮೂವ್ ಮಾಡ್ತೀನಿ ನೋಡ್ಬೋದು. ಒಂದು 2 ಸ್ಪೂನಷ್ಟು ಈ ಪೌಡರ್ನ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ನಾನಿವಾಗ ಇದಕ್ಕೆ ನೀರಾದರೂ ಯೂಸ್ ಮಾಡ್ಬೋದು, ಹಾಲಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ರೋಸ್ ವಾಟರ್ ಆದರೂ ಯೂಸ್ ಮಾಡ್ಬೋದು. ಹಾಲನ್ನ ಹಾಕಿ ಮಿಕ್ಸ್ ಮಾಡಿ ಪ್ಯಾಕ್ ಥರ, ಅಂದರೆ ಪೇಸ್ಟ್ ಥರ ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೂ ಮುಂಚೆ ಒಂದು ಟೇಪ್ನ ನನ್ನ ಫೇಸ್ಗೆ ಹಾಕಿ ಅಪ್ಲೈ ಮಾಡ್ತಾ ಇದ್ದೀನಿ. ಆವಾಗ ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಇನ್ಸ್ಟೆಂಟ್ ಗ್ಲೋ ಅಂತ ಹೇಳಿದೆ ಅಲ್ವಾ, ಆದ್ದರಿಂದ ಅದು ಗೊತ್ತಾಗುತ್ತೆ ಇದನ್ನು ಟೇಪ್ ಅಂಟಿಸಿರೋದ್ರಿಂದ. ಇದ್ರ ಮೇಲೆ ನಾನು ಫುಲ್ಲು ಪ್ಯಾಕ್ನ ಅಪ್ಲೈ ಮಾಡ್ತಾಯಿದ್ದೀನಿ, ಈ ಪೌಡರ್ನ ಮಿಕ್ಸ್ ಮಾಡಿರೋದನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇದನ್ನು ಡ್ರೈ ಆದಮೇಲೆ ವಾಶ್ ಮಾಡಬೇಕು. ಇದ್ರ ಬೆನಿಫಿಟ್ ಏನಪ್ಪ ಅಂತಂದರೆ 7 ಡೇಸಲ್ಲಿ ಡಿ ಟ್ಯಾನ್ನ ರಿಮೂವ್ ಆಗುತ್ತೆ. ಹಾಗೆ ನಮ್ಮ ಈ ರಂಧ್ರಗಳನ್ನು ಫುಲ್ಲು ಕ್ಲೋಸ್ ಮಾಡುತ್ತೆ. ಹಾಗೆ ಸ್ಕಿನ್ನ ಸೂತನ್ ಮಾಡಿ ಯೂತ್ಫುಲ್ ಗ್ಲೋನ ಕೊಡುತ್ತೆ. ಹಾಗೆ ಟೋಟಲಿ ಸ್ಕಿನ್ ಕಾಂಪ್ಲೆಕ್ಷನ್ನ ಬ್ರೈಟನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಫೇಸ್ಗೆ ಮಾತ್ರ ಅಲ್ಲ, ನನ್ನ ಕೈಗೂ ಕೂಡ ಟ್ಯಾನ್ ಆಗಿದೆ. ಆದ್ದರಿಂದ ಒಂದು ಟೇಪ್ನ ಇಲ್ಲಿಗೂ ಸ್ಟಿಕ್ ಮಾಡಿಬಿಟ್ಟು ನಾನು ಅದ್ರ ಮೇಲೂ ಅಪ್ಲೈ ಮಾಡಿ ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ಸ್ಕಿನ್ನು ಒಂದು 10 ನಿಮಿಷ ಆದಮೇಲೆ ಫುಲ್ ಡ್ರೈ ಆಗಿದೆ. ಡ್ರೈ ಆದಮೇಲೆ ಇವಾಗ ಫೇಸ್ ವಾಶ್ ಮಾಡ್ಕೊತೀನಿ, ಕೈ ಮತ್ತು ಫೇಸ್ ಎರಡೂ. ಸೊ ಬನ್ನಿ ಯಾವ ರೀತಿ ಬಂದಿದೆ ರಿಸಲ್ಟ್, ಯಾವ ರೀತಿ ಗ್ಲೋ ಬಂದಿದೆ ಅನ್ನೋದನ್ನ ನನ್ನ ಫೇಸ್ ವಾಶ್ ಮಾಡಿಕೊಂಡು ತೋರಿಸ್ತೀನಿ.
ಇವಾಗ ನಾನು ಫೇಸ್ ವಾಶ್ ಮಾಡಿದ್ಮೇಲೆ ನೋಡಿ ಯಾವ ರೀತಿ ಕ್ಲಿಯರಾಗಿ ಕಾಣಿಸ್ತಿದೆ. ಆ್ಯಂಡ್ ಇದೇನಿದು ಟೇಪ್ ಅಂಟಿಸಿದ್ದೆ ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಸೊ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ, ಯಾಕೆಂದರೆ ಈ ಟೇಪ್ ಅಂಟಿಸಿರೋ ಜಾಗದಲ್ಲಿ ನಾನು ಈ ಪೌಡರ್ ಪ್ಯಾಕ್ನ ಅಪ್ಲೈ ಮಾಡಿರಲಿಲ್ಲ. ಸೊ
ನಿಮಗೆ ಇದು ವಿತ್ ರಿಸಲ್ಟ್ ಗೊತ್ತಾಗ್ತಾಯಿದೆ ಅಂತ ಅನ್ಕೋತೀನಿ. ವಾವ್, ಸೂಪರ್ ಅಲ್ವಾ? ಇವಾಗ ನನ್ನ ಹ್ಯಾಂಡ್ ಕೂಡ ವಾಶ್ ಮಾಡ್ತಾಯಿದ್ದೀನಿ. ಇದನ್ನು ವಾಶ್ ಮಾಡಿ ನೋಡಿ, ಆ ಟೇಪ್ ಅಂಟಿಸಿರೋದನ್ನ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಅಪ್ಲೈ ಮಾಡಿರೋದಕ್ಕೂ ಅಪ್ಲೈ ಮಾಡದೇ ಇರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಎಷ್ಟು ಚೆನ್ನಾಗಿ ಟ್ಯಾನ್ ರಿಮೂವ್ ಆಗುತ್ತೆ ಅಂದ್ಬಿಟ್ಟು. ಸೂಪರಾಗಿದೆ. ನಿಮಗೂ ಈ ಪ್ರಾಡಕ್ಟ್ ಬೇಕಂತಂದರೆ ಟ್ಯಾಗ್ ಮಾಡಿರ್ತೀನಿ. ಹಾಗೆ ಗುಡ್ ವೈಬ್ಸ್ ಪ್ರಾಡಕ್ಟ್ಸ್ಗಳ ಮೇಲೆ 35%ವರೆಗೂ ಆಫರ್ ಇದೆ. ಮತ್ತು 449 rupees free gifting shopping ಕೂಡ ಇರುತ್ತೆ. ಸೊ ಚೆಕ್ ಮಾಡಿ, ಓಕೆನಾ? ಸೊ ಇವಾಗ ನನ್ನ ಕೆಲಸಗಳೆಲ್ಲ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಆದ್ದರಿಂದ ರಕ್ಷಿತ್ಗೂ ಹೇಳ್ತಾಯಿದ್ದೆ, ರಕ್ಷಿತ್ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ. ಇವತ್ತು ರಕ್ಷಿತ್ಗೂ ಹೇಳ್ತಿದ್ದೆ, ನೀನು ಬರ್ತೀಯಾ ಅಂತ ಕೇಳಿದೆ, ಬರ್ತೀನಿ ಅಂತ ಹೇಳ್ದೆ. ಅವ್ನು ಇತ್ತೀಚೆಗಂತೂ ಹೊರಗಡೆ ಬರೋದೇ ರೇರು, ಮತ್ತು ವೀಡಿಯೋಗಳಲ್ಲೂ ಜಾಸ್ತಿ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಅವನು. ಆದ್ದರಿಂದ ಅವನಿಗೂ ಕೂಡ ಬೇಗ ಬೇಗ ರೆಡಿ ಆಗೋಣ ಕಣೋ ಅಂತ. ರಕ್ಷಿತ್ ಏನು ಮಾಡಿಬಿಟ್ಟಿದ್ದ, ಅದೇನೋ ಹುಡ್ಕೋದೋಗಿ ಹೋಗ್ಬಿಟ್ಟು TV ಯೂನಿಟಲ್ಲಿರೋ ಡ್ರಾಗಳೇನಿದೆ ಅದನ್ನು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದಾನೆ. ನಾನೇನು ಮಾಡಿದ್ದೀನಿ, ಅದಕ್ಕೊಂದು ಗಮ್ ಟೈಪ್ ಬರುತ್ತಲ್ವ, ಸೊ ಅದು ಕ್ಲಿಪ್ ಟೈಪು, ಅದನ್ನು ಹಾಕಿದ್ದೀನಲ್ವ, ಅದು ಎಕ್ಸ್ಚೇಂಜ್ ಆಗಿದೆ. ಈ ಕಡೆದು ಆ ಕಡೆ ಹೋಗಿದೆ, ಆ ಕಡೆಯಿಂದ ಈ ಕಡೆ ಹೋಗಿದೆ, ನಮ್ಗೆ ಗೊತ್ತೇ ಇಲ್ಲ. ಖುಷಿ ಏನು ಮಾಡ್ತಿದ್ದಾಳೆ, ಒಂದೊಂದೇ ಐಟಮ್ಸ್ನ ತೆಗೆದು ತೆಗೆದು ನಮ್ಮ ಕೈಗೆ ತಂದು ಕೊಡ್ತಾಯಿದ್ಲು. ಆಮೇಲೆ ನೋಡ್ತೀವಿ ಈ ಥರ ಚೇಂಜ್ ಮಾಡಿಬಿಟ್ಟಿದ್ದ. ಅದಕ್ಕೆ ಫಸ್ಟ್ ಅದನ್ನು ಫಿಕ್ಸ್ ಮಾಡು ಅಂತ ಹೇಳಿದೆ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಊಟ ಮಾಡ್ತಾ ಇದ್ದಾರೆ. ಏನು ತಿಂತಾಯಿದ್ದೀರಾ? ಪಲಾವು ನುಗ್ಗೆಕಾಯಿ ಸಾಂಬಾರು, ಅದು ಏನು ಕಾಂಬಿನೇಷನು? ಇಂಡೈರೆಕ್ಟಾಗಿ ಅದು ಅನ್ನ ಸಾಂಬಾರೇ ಆಗೋಯ್ತಪ್ಪ.
ಏನೋ ಬಡವ್ರ ಪಕ್ಷ, ಏನೋ ತಿಂತೀವಿ.
ಹ್ಞೂ, ಆ ಕಡೆ ಸೈಡ್ ಚಕ್ಲಿ, ಈ ಕಡೆ ಸೈಡ್ ನುಗ್ಗೆಕಾಯಿ, ಆಮೇಲೆ ಆಲೂಗೆಡ್ಡೆ. ಅದೇ ಸೈಡ್ಸಾ?
ಏನು ಆಲೂಗಡ್ಡೆ, ಗೆಡ್ಡೆಕೋಸು.
ಹ್ಞೂ, ಗೆಡ್ಡೆ ಕೋಸ್. ನಮ್ಮಮ್ಮ ಮಾತಿಗೆ ನಮ್ಮ ಮನೆ ಯೂಟ್ಯೂಬಲ್ಲಿ ಏನೇ ಓಪನ್ ಮಾಡಿದ್ರು ಖುಷಿದೆ ಫಸ್ಟ್ ಬರೋದು. ಯಪ್ಪ. ಹ್ಞೂ.
ಇವಾಗ ಸೀರೆ ಬ್ಲೌಸ್ ಒಂದು ಯಾಕೆ ಬರೋಕೆ ಹೋಗ್ಬೇಕು, ಅದಕ್ಕೆ ಇವಾಗ ಖುಷಿ ಮ್ಯಾಗೆ ಫಸ್ಟ್ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟೆ. ಇವಾಗ ನಾನು ಊಟ ಹೊಟ್ಟೆ ಹಸಿವಾಗ್ತಾಯಿತ್ತು, ಊಟ ಮಾಡಿಬಿಡೋಣ ಅಂತ ಉದ್ದಿಟ್ಟು ಮಾಡ್ಕೊಂಡು ತಿಂದಿದ್ದೆ ಬೆಳಗ್ಗೆ ಒಂದು ಸ್ವಲ್ಪ ಅಷ್ಟೇನೆ. ಶಾವಿಗೆ ಬಾತ್ ಮಾಡಿದ್ದೆ. ಶಾವಿಗೆ ಬಾತ್ ನಾನು ತಿನ್ನಲ್ಲ, ಅದಕ್ಕೋಸ್ಕರನೇ ಇವಾಗ ಇದನ್ನು ಮಾಡಿಕೊಂಡು ತಿಂತಾಯಿದ್ದೀನಿ. ಸೊ ಓಕೆ, ಇವಾಗ ಮಾಡ್ಬಿಟ್ಟು ಸೀರೆಗಳು ಸೆಲೆಕ್ಟ್ ಮಾಡ್ಬೇಕು, ಯಾವ್ಯಾವ ಸೀರೆ ಹೊಲಿಗೆ ಸ್ಟಿಚ್ ಮಾಡೋಕ್ಕೆ ಕೊಡಬೇಕು ಅಂತ ಸ್ವಲ್ಪ ತೊಗೊಂಡೋಗಿ ಕೊಟ್ಬಿಟ್ಟು, ಎಲ್ಲನೂ ತೊಗೊಂಡೋಗಿ ಕೊಡೋಕ್ಕಾಗಲ್ಲ ಅರ್ಜೆಂಟಿಗೆ, ಅದಕ್ಕೆ ಸೀರೆ ತೊಗೊಂಡೋಗಿ ಕೊಟ್ಬಿಟ್ಟು ಸ್ಟಿಚ್ ಮಾಡಿ ಹಂಗೆ ಸ್ವಲ್ಪ ಎಲ್ಲ ಕೆಲಸಗಳಿದೆ ಅದೆಲ್ಲ ಮುಗಿಸ್ಕೊಂಬರೋಣ ಅಂತ. ಅಷ್ಟ ಖುಷಿ ಅಂತೂ ಇವಾಗ ಕರ್ಕೊಂಡು ಹೋಗ್ತಾ ಹೋಗ್ತಾ ಮಲ್ಕೊಂಡ್ಬಿಡ್ತಾಳೆ. ಇವಾಗ ಹೋಗಿ ಅವಳು ಮಲಗಿಸ್ಬಿಟ್ರೆ ಅವಳು ಕರ್ಕೊಂಡು ಹೋಗಿ ಆರಾಮಾಗಿ ನಾವು ಮುಗಿಸ್ಕೊಂಡು ಬರ್ಬೋದಲ್ವಾ, ಅದಕ್ಕೋಸ್ಕರ ಇವಾಗ ರಕ್ಷಿತ್ ಖುಷಿನ ಬಿಟ್ಟು ಹೋಗೋಕ್ಕಲ್ಲ. ಈ ರಕ್ಷಿತ್ ನನ್ನ ಜೊತೆನೇ ಬರೋದ್ರಿಂದ ಇನ್ನು ಸೋಮವಾರ ಬರೋದು ಲೇಟ್ ಆಗುತ್ತೆ, ಅವ್ರನ್ನಂತೂ ನಾವು ಬನ್ನಿ ಅಂತ ಕರೆಯೋದಕ್ಕೂ ಆಗೋದಿಲ್ಲ.
ಅದಕ್ಕೆ ನಾನು ನನ್ನ ಮಗನೇ ಹೋಗ್ಬಿಟ್ಟು ಬರ್ತೀವಿ, ಊಟ ಮಾಡ್ಕೊಂಡು ಹೋಗ್ಬಿಟ್ಟು.
ಸರಿ, ಹೋಗಿ ಬರೋಣ. Bye friends.
ಇನ್ನು ಸ್ನಾನ ಮಾಡಿ ಊಟ ಮಾಡಾದ್ಮೇಲೆ ನಾನು ರೆಡಿ ಆಗ್ತಾಯಿದ್ದೀನಿ. ರೆಡಿ ಆದಮೇಲೆ ಊಟ ಮಾಡೋಣ ಅಂತಂದರೆ ಆ ಸ್ವೆಟ್ ಹಾಕ್ಬಿಡ್ತೀವಿ ಗೊತ್ತಾ, ಏನೋ ಒಂಥರ ಫ್ರೆಶ್ನೆಸ್ ಫೀಲ್ ಆಗೋದೇ ಇಲ್ಲ. ಅದಕ್ಕೋಸ್ಕರ ಫಸ್ಟ್ ಊಟ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ. ಹೆಂಗಿದ್ರು ಖುಷಿ ಎದ್ದೋಳು, ಅವಳು 1 ಅವರ್ 2 ಅವರ್ಸ್ ಅಂತ ಏನೇ ಆದರೂ ಬೇಕೇ ಬೇಕು ಅವಳು ಎದ್ದೇಳೋದಕ್ಕೆ. ಅದಕ್ಕೆ ನಾನು ಟೈಮ್ ನೋಡ್ಕೊಂಡು ಮಾಡ್ಕೊಂಡು ನಿಧಾನವಾಗಿ ಊಟ ಮಾಡಿ ಆಮೇಲೆ ಸ್ವಲ್ಪ ಕೂತ್ಕೊಂಡಿದ್ದು ಅದು ಯಾವುದೋ TV film ನೋಡಿಬಿಟ್ಟು ಆಮೇಲೆ ರೆಡಿ ಆಗ್ತಾಯಿದ್ದೀನಿ.
ನನ್ನ ವಾಚೇ ಸಿಗ್ತಾ ಇಲ್ಲ ಕಣೋ, ಎಲ್ಲಿಟ್ಟಿದ್ದು
ಗೊತ್ತಿಲ್ಲ.
ಓಕೆ, ಇವಾಗ ಹೊರಡ್ತಾ ಇದ್ದೀವಿ. ನನ್ನ ಮಗಳು ಎದ್ಲು. ಸೊ ಇಲ್ಲೇ ಹೋಗಿ ಬ್ಯಾಗ್ ತಗೊಂಡ್ಯಾ? ಅದು ಸೀರೆ ಬ್ಯಾಗ್ ತಗೊಂಡ್ಯಾ?
ಕೈಯಲ್ಲಿ ಹಿಡ್ಕೊಂಡಿದ್ದೆ, ಆಚೆ ಇಟ್ಟಿದ್ದೀನಿ.
ಹಾಂ, ಬ್ಯಾಗ್ ತೊಗೊಂಡಿದ್ದೀವಿ, ಹೊರಡೋದು ಇವಾಗ. ತಗೊಂಡ್ಯಾಕಿ?
ಎಸ್.
ಓಕೆ, ಬನ್ನಿ ಹೊರಡೋಣ. ಇಷ್ಟು ಶೂಸ್ಗಳೆಲ್ಲ ಯಾಕೆ ಮಾಡಬೇಕಾಗಿತ್ತ ಇದೆಲ್ಲ?
ಖುಷಿ ಖುಷಿ ಹ್ಞೂ.
ಖುಷಿ ಮಾಡಿದ್ದ? ನೀನ್ ಮಾಡಿದ ಮುದ್ದು ಇದು?
ಯಾವ ಶೂಸ್ ಬೇಕು ಅಂತ ಕೇಳಿದ್ರು.
ಶೂ ನೀನ ಮಾಡಿದ ಹಿಂಗೆ? ನೀನೇ ಮಾಡಿದ ಹಿಂಗೆ? ಅದೇ ಶೂ ಹಿಂಗ ಮಾಡ್ತಾರ ಹಂಗೆ? ಏನು ಹೇಳಿದ ಮಾತು ಕೇಳಲ್ಲ ನೀನು ಖುಷಿ ಅಮ್ಮ. ಬಾ.
ಹಾಯ್ ಖುಷಿ.
ಹಾಯ್ ಹಾಯ್ ಸಿಂಹ.
ಹಾಯ್ ಸಿಂಹ.
ಟಿಡಿನ್ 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 ಟಿಡಿನ್. ಅಮ್ಮ, ನೀನು ಹೆಲ್ಮೆಟ್ ಹಾಕೊಂತೀಯಮ್ಮ? ರಕ್ಷಿತಿ ಒಂದು ಚಿಕ್ಕ ಹೆಲ್ಮೆಟ್ ತಕೊಡ್ಬೇಕು ರಕ್ಷಿ.
ಹ್ಞೂ.
ಹಾಂ, ಅಲ್ಲಿದ್ಯಾ?
ಬ್ಯಾಗ್.
ಏನಿದೆ ಅದರಲ್ಲೆಲ್ಲ?
ಅಮ್ಮ, ನಿನ್ನ ಶರ್ಟ್ ಮೇಲೆ ಸಿಂಹ ಇದೆಯಲ್ಲ, ತೋರಿಸಿ ಎಲ್ಲರಿಗೂ ಸಿಂಹ.
ಸಿಂಹ ತೋರ್ಸಮ್ಮ. ಇಲ್ಲಿ ಸೀರೆಗಳನ್ನ ತಗೊಂಡಿದ್ದೀನಿ. ನಡಿ ನಡಿ. ಇಷ್ಟು ಸೀರೆಗಳನ್ನ ತಗೊಂಡಿದ್ದೀನಿ. ಎಲ್ಲ ಸೀರೆಗಳನ್ನು ತಗೊಂಡಿಲ್ಲ, ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಸೀರೆಗಳನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ಎಷ್ಟೊಂದು ಸೀರೆಗಳಿದ್ದಾವೆ.
ಖುಷಿ ಕಮ್ ಬಾ.
ಮಾಮ ಹೌದು, ಓಡಿ ಬಾ ಓಡಿ ಬಾ ನನ್ನ ಸಿಂಹ ಮರಿ. ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ನನ್ನ ಮುದ್ದು ಖುಷಿನ. ಫುಲ್ ಖುಷಿ ಆಗಿದ್ದೀರಾ? ಏ ಖುಷಿ ಅಮ್ಮ. ಹಾಂ, ಬನ್ರಿ ಬನ್ರಿ. ಏ ಖುಷಿ ಅಮ್ಮ, ಏ ಖುಷಿ ಅಮ್ಮ, ಏ ಓಕೆ, ನಾನು ಓಡಿಸ್ಲಾ?
ನಾನು ನೋಡಿಸ್ತೀನಿ, ನನಗೆ ಆಗಲ್ಲ, ಹಿಂದೆ ಕುತ್ಕೊಳ್ಳಿ.
ನನ್ನ ಮಗನೇ ಓಡಿಸ್ಬೇಕಂತೆ ಫ್ರೆಂಡ್ಸ್.
ಎಸ್ ಫ್ರೆಂಡ್, ತೋರ್ಸು.
ಬಾಪ. ನಮ್ಮ ಹೀರೋ ಆಫ್ಟರ್ ಲಾಂಗ್ ಟೈಮ್ ಸಿಗ್ತಾ ಇದ್ದಾರೆ ನಮ್ಮ ಹೀರೋ ಇವಾಗ ನಮ್ಮ ಜೊತೆ. <laughs> ಫುಲ್ ಬ್ಯುಸಿ ಇದ್ರು, ಫುಲ್ ಬ್ಯುಸಿ ಇದ್ರು ಓಡಾಟದಲ್ಲಿ. ಹಾಂ,
ಖುಷಿ ಕಮ್ಮ.
ಕೇಳ್ತಾಯಿದ್ರು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ ಆಗ್ತಾಗ್ಲಿಲ್ಲ ಖುಷಿ ಜೊತೆ, ಖುಷಿ ಜೊತೆನೇ ರೀಲ್ ಹಾಕ್ತೀರಾ ನಿಖಿತಾ, ರಕ್ಷಿತ್ ಜೊತೆನೂ ಒಂದು ಮಾಡಿ ರೀಲ್ ಹಾಕಿ ಅಂತ ರೀಲ್ಸ್. ಅದಕ್ಕೆ ಒಂದು ಮಾಡಿ ಹಾಕಿದ್ದೀನಿ, ನಿಖಿತಾಸ್ ಕಿಚನ್ ಬ್ಲಾಗ್ಸ್ ಅಂದ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ ID. So check ಮಾಡಿ, ಫಾಲೋ ಮಾಡಿ. ಅದರಲ್ಲೂ ಇನ್ಮೇಲೆ ಆದಷ್ಟು ರೀಲ್ಸ್ಗಳನ್ನೆಲ್ಲ ಹಾಕ್ತಾ ಇರಬೇಕು, ಮಿನಿ ವ್ಲಾಗ್ಸ್ ಹಾಕ್ತಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇಕಂತಂದರೆ ಫಾಲೋ ಮಾಡಿ ಫ್ರೆಂಡ್ಸ್, ಓಕೆನಾ? ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ನಿಖಿತಾಸ್ ಕಿಚನ್ ಬ್ಲಾಗ್ಸ್ ಅಂದ್ಬಿಟ್ಟು ಅದಕ್ಕೆ, ಓಕೆನಾ? ಮುಂದೆ ಕೂತ್ಕೊಬೇಕಂತೆ ಅವಳು, ಹಿಂದೆ ಕೂತ್ಕೊಳ್ಳಲ್ವಂತೆ. ನೋಡಿ ಎಷ್ಟು ಅಳುತ್ತೆ ಮಗು. ಏಯ್ ಸಿಂಹ, ಆಮ ಸಿಂಹ, ಅವನೇ ರಶಿ ಬೇಡ, ರಶಿ ರಶಿ ಬೇಡ ರಶಿ, ಇಲ್ಲ ಬಾಮ್ಮ ಬಾಮ್ಮ. ಓಕೆ, ಸೊ ಬನ್ನಿ ಹೊರಡೋಣ, let's go. ಒಂದಷ್ಟು ಕೆಲಸಗಳೆಲ್ಲ ಇದ್ದಾವೆ, ಅದೆಲ್ಲ ಮುಗಿಸ್ಕೊಂಡು ಬರುವ ಅಂತ. ಅಲ್ಲ ನನ್ನಪ್ಪ ಅಳಬಾರ್ದು, ನನ್ನಪ್ಪ ಅಲ್ಲ ನೀನು ಅಳಬಾರ್ದು.
ನಿಜ ಎಷ್ಟು ಬಿಸಿಲಿತ್ತು ಅಂತಂದರೆ, ಹೋಗೋ ಇದರಲ್ಲಿ ನಾನು ಖುಷಿಮಾಗೆ ಯಾವಾಗಲೂ ನೀರು ಬಾಟಲ್ ಇಟ್ಕೊಳ್ದಲೇ ಹೋಗೋದೇ ಇಲ್ಲ, ಮಿಸ್ ಮಾಡೋದೇ ಇಲ್ಲ. ಇವತ್ತು ಮರ್ತೋಗ್ಬಿಟ್ಟೆ. ಅದಕ್ಕೆ ರಕ್ಷಿತ್ ಕೇಳ್ತಾರೆ, ರಕ್ಷಿತ್ ಅಲ್ಲೊಂದು ಅರ್ಧ ಲೀಟ್ರು ಕೋಲ್ಡ್ ವಾಟರ್ ತಗೊಳ್ಳೋ ಅಂತ. ಕುಡ್ದಿದ ತಕ್ಷಣ ಸ್ವಲ್ಪ ಸಮಾಧಾನ ಅನ್ನೋ ಥರ ಆಯಿತು. ಆಮೇಲೆ ಇವಾಗ ನಾವು ಯಲಹಂಕ ಕಡೆಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ನೋಡಿ ನಾನು ಹೆಲ್ಮೆಟ್ ಹಾಕಿದ್ದೀನಲ್ಲ, ಅಲ್ಲೆಲ್ಲ ಎಷ್ಟು ಬೆವ್ತಿದ್ದೀನಿ ಅಂತ ಹೇಳಿದ್ರೆ, ಆ ಹೆಲ್ಮೆಟ್ ಎತ್ತಿದ್ರೆ ಫುಲ್ಲು ನನ್ನ ಕೂದಲೆಲ್ಲ ಎಣ್ಣೆ ಹಚ್ಚಿ ಫುಲ್ ಅಪ್ಲೈ ಮಾಡ್ಕೊಂಡಿರ್ತೀವಲ್ಲ ಆ ಥರ ಕಾಣಿಸ್ತಾಯಿತ್ತು ನನ್ನ ಹಣೆ. ಅಯ್ಯೋ ಸರಿ ಅಂತ ಅಂದ್ಕೊಂಡು, ನಮಗೇನು ತುಂಬ ದೂರ ಅನ್ನೋ ಥರನೂ ಏನಿಲ್ಲ ಯಲಹಂಕ, ಆದ್ದರಿಂದ ಸರಿ ಅಂದ್ಬಿಟ್ಟು ಇವಾಗ ಬಂದ್ವಿ. ಸೊ ಬರ್ತಿದ್ದಾಗೇ ಅಲ್ಲಿ ರಿದಾ ಬೋಟಿಕ್ ಅಂತ ನಾವೆಲ್ಲ ಹೇಳ್ತಾ ಇರ್ತೀನಲ್ವಾ, ನಾನು ಬ್ಲೌಸ್ ಹೊಲ್ಸೋದು ಇಲ್ಲೇ ಅಂತ ಹೇಳಿ. ಸೊ ಅಲ್ಲಿಗೆ ಬಂದೆ. ಪಾಪ ಅವರು ರಾಧಿಕಾ ಅವರು ಒಂದು 10 ನಿಮಿಷ 15 ನಿಮಿಷಕ್ಕೆ ಮುಂಚೆ ಅವ್ರು ಅಲ್ಲೇ ಇದ್ರಂತೆ. ನಾನು ಕಾಲ್ ಮಾಡೋದು ಮರ್ತ್ಬಿಟ್ಟೆ. ಆನ್ the way ಬರಬೇಕಾದ್ರೆ ಕಾಲ್ ಮಾಡಿದೆ. ಅಯ್ಯೋ ನಾನು ಇವಾಗ ಬಂದೆ ಅಕ್ಕ ಹೊರಗೆ ಅಂತ ಹೇಳಿದ್ರು. ಸರಿ ನೀವು ಅದೆಲ್ಲ ಬ್ಲೌಸ್ಗಳು ಯಾವ್ದ್ಯಾವುದು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ನಾನು ಇಲ್ಲಿ ಬಂದ್ಬಿಟ್ಟು ಇವಾಗ ಎಲ್ಲ ವರ್ಕ್ ಮಾಡ್ತಾರೆ ಇಲ್ಲಿ ಇವರು, ಆರಿ ವರ್ಕ್ ಕೂಡ ಮಾಡಿಕೊಡ್ತಾರೆ. ನನಗೆ ಒಂದೆರಡು ಬ್ಲೌಸ್ ಆರಿ ವರ್ಕ್ ಕೂಡ ಬೇಕಾಗಿತ್ತು, ಅದನ್ನೇ ಹೇಳಿದೆ ಅವ್ರಿಗೆ, ನನಗೆ ಒಂದೆರಡು ಬ್ಲೌಸ್ ಮಾಡಿಕೊಡಿ, ಇನ್ನು ಮಿಕ್ಕಿದ್ದೆಲ್ಲ ಸಿಂಪಲ್ ಸಿಂಪಲಾಗಿ ಹೊಲ್ಕೊಡಿ ಡಿಸೈನಲ್ಲಿ ಅಂತ ಹೇಳಿದೆ. ಆ್ಯಂಡ್ ಫ್ರಾಕ್ ಕೂಡ ಹೊಲ್ಕೊಡ್ತಾರೆ. ನಾನು ಅದೇ ಖುಷಿಮಾಗೆ ಬರ್ತಡೇಗೆ ಇಲ್ಲೇ ಹೊಲ್ಸ್ಕೊಂಬಿಡೋಣ ಅಂತ ಅನ್ಕೊತಾ ಇದ್ದೆ. ಆದರೆ ಅವ್ರು ಹೇಳಿದ್ರು ಲೇಟ್ ಆಗಿಬಿಡುತ್ತೆ ಅಕ್ಕ, ಯಾಕಂದರೆ ಅವ್ರಿಗೆ ತುಂಬ ಆರ್ಡರ್ಸ್ ಇದೆ ನನಗೆ, ಆದ್ದರಿಂದ ನನಗೆ ಆಗಲ್ಲ, ಫ್ರೀ ಇಲ್ಲ ಅಂತ ಹೇಳಿದ್ರು. ಸರಿ ನೋಡೋಣ, ರೆಡಿಮೇಡ್ ಎಲ್ಲರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಜಾಸ್ತಿ ಟೈಮ್ ಅಲ್ಲೇನು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಇನ್ನೊಂದು ಬ್ಲೌಸ್ ಹೇಳ್ತಾಯಿದ್ರು, ಇವಾಗೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ಬರುತ್ತಲ್ಲ, ಅದಕ್ಕೆಲ್ಲ ಈ ಥರ ವೈಟ್ ಕಲರ್ ಬ್ಲೌಸ್ ಹೊಲ್ಸ್ಕೊತ ಇದ್ರಲ್ಲ, ಆ ಥರ ಇದರಲ್ಲಿ ಹೊಲ್ಸ್ಕೊಂಡಿದ್ದಾರೆ ನೋಡಿ ಅಂತ ಹೇಳ್ತಾಯಿದ್ರು. ಅಂದರೆ ಆರಿ ವರ್ಕ್ ಮಾಡಿಸ್ಕೊಂಡಿದ್ದಾರೆ ಅಂತೆಲ್ಲ ತೋರಿಸ್ತಾಯಿದ್ರು. ಇವ್ರ ಹೆಸರು ರಾಧಿಕಾ ಅಂತಾನೆ, ಅವರ ಶಾಪಲ್ಲೇ ವರ್ಕ್ ಮಾಡೋದು. ಆ್ಯಂಡ್ ಸುಮಾರು ಆಲ್ಟ್ರೇಷನ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಾನು ಹೋದಾಗಿನ್ನೂ ಇವಾಗ ಇನ್ನೂ ಸ್ವಲ್ಪ ಸ್ಪೇಷಿಯಸ್ಸಾಗಿ ಕಾಣಿಸ್ತಾ ಇತ್ತು ಇಲ್ಲಿ ಅವರ ಶಾಪು. ಸೊ ಇನ್ನು ಅಲ್ಲಿಂದ ಮತ್ತೆ ನಾನು ಒಂದು 10 ನಿಮಿಷ ಅಷ್ಟೇ ಕೊಟ್ಬಿಟ್ಟು ಮತ್ತೆ ಹೊರಟ್ಬಿಟ್ವಿ. ರಕ್ಷಿತ್ ಹೇಳ್ತಿದ್ದೆ, ಅಮ್ಮ ಇಲ್ಲೇ ಜುಡಿಯೋಗೆ ಹೋಗೋಣ ಅಮ್ಮ, ಜುಡಿಯೋ ಇಲ್ಲೇ ಇರೋದು, ಆದರೆ ಈ ಶಾಪು ಪಕ್ಕದಲ್ಲೇ ಜುಡಿಯೋ ಕೂಡ ಇರೋದು, ಹೋಗೋಣ ಅಮ್ಮ ಅಂತ ಹೇಳ್ತಾನೆ ಇದ್ದ. ಅವನು ಆ್ಯಕ್ಚುಲಿ ಬಂದಿರೋದು ಕೂಡ ಅದಕ್ಕೇನೆ, ಅಮ್ಮ ಏನು ಕೊಡಿಸ್ತಾರೆ ಅಂತ ಹೇಳ್ಕೊಂಡೇ ಬಂದಿರೋದು. ಇಲ್ಲ ಅಂದರೆ ಅವನು ಬರೋದೇ ಇಲ್ಲ. ಏನಾದರೂ ಶಾಪಿಂಗ್ ಮಾಡೋದು ಅಂತಂದರೆ ಸಾಕು, ಅವ್ನಿಗೆ ಯಾವಾಗಿಂದನೂ ಅಷ್ಟೇ ಒಂಥರ ಕ್ರೇಜ್, ಶಾಪಿಂಗ್ ಅಂತಂದರೆ ಹಾಂ ಅಮ್ಮ ಬರ್ತೀನಮ್ಮ ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ನಾನು ಒಂದಷ್ಟು ನೋಡಿದೆ, ನನಗೆ ಏನು ಅಷ್ಟಾಗಿ ನನಗೆ ಇಷ್ಟ ಆಗಲಿಲ್ಲ. ನನ್ನ ಜೊತೆಗೆ ಇವಳು ಯಾರಿಗೆ ಗಾನು ಮಗು ಕೂಡ ಒಂದಷ್ಟು ಬಟ್ಟೆಗಳನ್ನ ನೋಡೋಣ, ಡ್ರೆಸ್ಸಸ್ಗಳನ್ನ ಅಂತ ಅನ್ಕೊತಾ ಇದ್ದೆ, ನೋಡ್ತಾ ಇದ್ದೆ. ಅವಳಿಗೂ ಸ್ಲಿಪ್ಪರ್ಸು ಅದು ಇದು ಅಂತ ಎಲ್ಲ ನೋಡ್ತಾ ಇದ್ದೆ, ಚೆಕ್ ಮಾಡ್ತಾ ಇದ್ದೆ. ಅಲ್ಲ ಈ ಒಂದು ಕಡೆ ಜುಡಿಯೋನಲ್ಲಿ ಇದ್ದಂಗೆ ಇನ್ನೊಂದು ಕಡೆ ಜುಡಿಯೋನಲ್ಲಿ ಇರೋದಿಲ್ಲ ಗೊತ್ತಾ. ಈ GT mall ಅಂತ ಬರುತ್ತಲ್ಲ, ಅಲ್ಲೇ ಒಂಥರ ಆಪ್ಷನ್ ಇದೆ, ಇಲ್ಲೇ ಒಂಥರ ಆಪ್ಷನು, ಈ ವಿದ್ಯಾರಣ್ಯಪುರದಲ್ಲೇ ಇನ್ನೊಂದು ಥರ ಆಪ್ಷನ್ನು. ನಾನು ಅದೇ ಅನ್ಕೊತಾ ಇದ್ದೆ, ಎಲ್ಲ ಒಂದೇ ಥರ ಇರೋದಿಲ್ಲ ಅಂತ ಹೇಳಿ. ಸರಿ, ಆಮೇಲೆ ಇವಳಿಗೆ ಯಾರಿಗೆ ನಮ್ಮ ಗಾನು ಬಗ್ಗೆನೂ ನೀವು ಸುಮಾರು ಜನ ಕೇಳ್ತಾ ಇದ್ದೀರಾ. ಹೌದು, ಗಾನು ಅಂತ ಬಂದಾಗ ಜ್ಞಾಪಕ ಬಂತು, ಗಾನು ಎಲ್ಲಿದ್ದಾಳೆ ನಿಖಿತಾ ಅಂತ ಸುಮಾರು ಜನ ಕೇಳ್ತಾ ಇರ್ತೀರಾ. ಗಾನು ಬಂದು ಇವಾಗ ಬೆಂಗಳೂರಿನಲ್ಲೇ ಇದ್ದಾಳೆ, ಅವರಮ್ಮ ಕರ್ಕೊಂಡು ಬಂದಿದ್ದಾರೆ. ಅವರಮ್ಮ ಎಲ್ಲಿರೋದು ನಿಖಿತಾ, ಗಾನೂರಮ್ಮ ಎಲ್ಲಿರೋದು ಅಂತ ಸುಮಾರು ಜನ ಕೇಳ್ತೀರಾ. ಗಾನೂರಮ್ಮ ಬೆಂಗಳೂರಿನಲ್ಲೇ ಇರೋದು, ಆದ್ದರಿಂದ ಬೆಂಗಳೂರಿಗೆ ಇವಾಗ ರಜಾ ಇದೆ ಅಲ್ವಾ ಸ್ಕೂಲು, ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಸೊ ಆರಾಮಾಗಿ ಇವಾಗ ಇಲ್ಲೇ ಇದ್ದಾಳೆ. ನಾನು ಹೇಳ್ತಾ ಇದ್ದೀನಿ ಕರ್ಕೊಂಡು ಬನ್ನಿ ಅಂತ, ಅವಳು ಅವ್ರ ಮಾಮ ಮನೆಗೆ ಹೋಗಿದ್ದಾಳೆ. ಆದ್ದರಿಂದ ನನಗೂ ಸಿಕ್ಕಿಲ್ಲ ಫೋನಲ್ಲಿ ಮಾತಾಡೋದಕ್ಕೆ. ನಾನು ಒಂದೆರಡು ಸಾರಿ ಫೋನ್ ಮಾಡಿದೆ, ಎಲ್ಲಿ ಗಾನು ಅಂತ ಹಿಂಗಂತ ಹೇಳಿದ್ರು ಗಾನೂರಮ್ಮ. ಅವ್ರ ತಮ್ಮನ ಮನೆಗೆ ಹೋಗಿದ್ದಾರೆ, ಅದಕ್ಕೋಸ್ಕರ ಎಲ್ಲ ಕೇಳ್ತಾ ಇರ್ತೀರಾ ಎಲ್ಲಿ ಅವರಮ್ಮ ಎಲ್ಲಿರೋದು, ಅವ್ರ ಮಗಳು ಗಾನು ಎಲ್ಲಿದ್ದಾಳೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಹೇಳಿದೆ ಅಷ್ಟೇ. ಸೊ ನೋಡಿದೆ ಆ ಆಪ್ಷನ್ನು ಗಾನುಗೂ ಅಷ್ಟಾಗಿ ನನಗೇನು ಇಷ್ಟ ಆಗಲಿಲ್ಲ ಅಲ್ಲಿ.
How was the feels of Zudio? ಹಾ, ಏನು ತಗೊಂಡ್ರಾ? ನೀವೇನು ತಗೊಂಡಿಲ್ಲ, ಖುಷಿಗೆ ತಗೊಂಡ್ರಿ.
ಆಯ್ತು ನಡೀತ್ಯಾ ಇನ್ನು ನನಗೆ.
ಓಕೆ ಫ್ರೆಂಡ್ಸ್, ಇವಾಗ ಬೋಟಿಕ್ ಸೀರೆನೇ ಕೊಟ್ಟಾಯ್ತು, ಝೂಡಿಯೋನು ಮುಗೀತು. ಇವಾಗ DMart ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ಇವಾಗ DMart ನಮ್ಮಮ್ಮ ಬರೀ ಗ್ರೌಂಡ್ ಫ್ಲೋರ್ ಅಂತೆ, ನೋಡೋಣ. ಗ್ರೌಂಡ್ ಫ್ಲೋರ್ ಅಂತ ಮತ್ತೆ ಮೇಲೆ ಹೇಳ್ಕೊಂಡು ಹೋಗ್ತಾರೆ. ಗ್ರೌಂಡ್ ಫ್ಲೋರಲ್ಲಿ ಏನೋ ರೇಷನ್ ತೊಗೊಬೇಕಂತೆ, ಸೊ ಅದರಿಂದ ಹೋಗ್ತಾ ಇದೀವಿ ಇವಾಗ. ಬನ್ನಿ ಹೋಗೋಣ. ಗಾಡಿ ಆಗಿರೋದ್ರಿಂದ ಜಾಸ್ತಿ ಏನು ತೊಗೊಳಕ್ಕಾಗಲ್ಲ, ಬನ್ನಿ ಹೋಗೋಣ ನಮ್ಮ DMartಗೆ.
ಆಲ್ಮೋಸ್ಟ್ ತಿಂಗಳು ವರ್ಷಗಳೇ ಕಳೆದೋದ್ವು ಅನಿಸುತ್ತೆ ನಾನು DMartಗೆ ಬಂದು. ಏನೋ ಒಂಥರ ಚೇಂಜಸ್ ಫೀಲ್ ಆಗ್ತಾಯಿತ್ತು. ಏನೇನು ಐಟಮ್ಸ್ ಎಲ್ಲೆಲ್ಲಿರ್ಬೇಕು ಅಲ್ಲಲ್ಲೇ ಇದೆ, ಅದೇನು ಒಂಚೂರು ಚೇಂಜ್ ಆಗಿಲ್ಲ. ಆ್ಯಂಡ್ ರಕ್ಷಿತ್ ಚಾಲೆಂಜ್ ಮಾಡಮ್ಮ, ಈಗ ಗ್ರೌಂಡ್ ಫ್ಲೋರ್ ಮಾತ್ರ ಅಂತ ಹೇಳಿದ್ರೆ ಗ್ರೌಂಡ್ ಫ್ಲೋರ್ ಮಾತ್ರ ಮುಗಿಸ್ಬೇಕಮ್ಮ ಅಂತ ಹೇಳ್ದ. ಅವ್ನು ಹೇಳ್ದಾಗೆ ವಿತಿನ್ 10 to 15 ಮಿನಿಟ್ಸಲ್ಲಿ ನಾನು ಗ್ರೌಂಡ್ ಫ್ಲೋರಲ್ಲಿ ಇದು ಮುಗಿಸಿದ್ದೀನಿ. ಆ್ಯಕ್ಚುಲಿ ನಾನು ಏನಕ್ಕೆ ಹೋಗಿದ್ದು ಅಂತಂದರೆ, ಸ್ವಲ್ಪ ಗ್ರಾಸರೀಸ್ ಅಂತ ಹೇಳಿದ್ರೆ ಈ ಮಿಕ್ಸ್ ಕಾಳುಗಳೆಲ್ಲ ಬರ್ತವೆ, ಹುರುಳಿಕಾಳು ನನಗೆ ಅಲ್ಲಿ ಸಿಕ್ಕಲಿಲ್ಲ. ಅದು ಬಿಟ್ಟರೆ ಇನ್ನು
ಇದು ರವೆ, ಅವಲಕ್ಕಿ, ಆಮೇಲೆ ಒಂದು ಸ್ವಲ್ಪ ಸೋಯಾ ಚಂಕ್ಸ್, ಈ ಥರ ಒಂದಷ್ಟು ಐಟಮ್ಸ್ಗಳೆಲ್ಲ ಬೇಕಾಗಿತ್ತು. ಅದಕ್ಕೆ ಅದನ್ನು ತಗೊಂಡು ಬರೋಣ ಅಂತ ಹೇಳ್ಕೊಂಡೆ ಹೋಗಿದ್ದು. ಆ್ಯಂಡ್ ಜೊತೆಗೆ ಎಣ್ಣೆನೂ ಕೂಡ ಸ್ವಲ್ಪ ಬೇಕಾಗಿತ್ತು. ನನಗೆ ಆರ್ಗ್ಯಾನಿಕ್ ಎಣ್ಣೆ ಬೇಕು, ಅದನ್ನು ಮೆಷಿನ್ ಮಾಡಿಸ್ಬೇಕು. ನೆಕ್ಸ್ಟ್ ಟೈಮ್ ಊರಿಗೆ ಹೋದರೆ ಹೇಳಬೇಕು ನಮ್ಮ ಅಣ್ಣಗೆ. ಇಲ್ಲ ಅಂತಂದರೆ ಇಲ್ಲಿ ಯಾರು ಆರ್ಗ್ಯಾನಿಕ್ ಅಣ್ಣ, ಸಾರಿ ಆರ್ಗ್ಯಾನಿಕ್ ಅಣ್ಣ ಅಂತೀನಿ, ಎಣ್ಣೆ ಸಿಕ್ಕಿದ್ರೆ ಆದರೆ ತೊಗೊಳ್ಳೋಣ. ಇಲ್ಲಿದೆ ನಮಗೆ ಮತ್ತಿಕೆರೆಯಲ್ಲಿ, ನೋಡ್ಕೊಂಡು ಹೋಗಿ ತೊಗೊಬೇಕು. ಆ ಕಡೆ ಹೋಗಿಲ್ಲ, ಹೋದರೆ ನಾನು ಅಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದಷ್ಟು ಒಂದು ಸ್ವಲ್ಪನೇ ಅಂದ್ಕೊಂಡು ಜಾಸ್ತಿನೇ ಆಯಿತು. ನಾನು ಜಾಸ್ತಿ ಜಾಸ್ತಿನೇ ತೊಗೊಂಬಿಟ್ಟೆ. 1.5 kg, 2 kg, 3 kg ಆ ಥರ ಎಲ್ಲ ತೊಗೊಂಡೆ. ಕಾಳುಗಳಾಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಅದೆಲ್ಲ ತೊಗೊಂಡೆ. ಸೊ ಬಿಲ್ ಮಾಡೋಷ್ಟರಲ್ಲಿ ಒಂದು ಸ್ವಲ್ಪ ಲೇಟ್ ಆಯಿತು. ಜನ ಜಾಸ್ತಿ ಇದ್ರಪ್ಪ. ಅದೇನು ಡಿ-ಮಾರ್ಟಲ್ಲಿ ಎನಿ ಟೈಮ್ ಬ್ಯುಸಿನೇ. ಆ್ಯಂಡ್ ಜೊತೆ ಈವ್ನಿಂಗ್ ಟೈಮಲ್ಲಿ ಏನು ಗೊತ್ತಾ, ಜಾಸ್ತಿ ಜನ ಕೆಲಸ ಮುಗಿಸ್ಕೊಂಡು ಬರೋರು ಇರ್ತಾರಲ್ವ, ಅವರೆಲ್ಲ ಏನು ಗೊತ್ತಾ, ಕೆಲಸದಿಂದ ಬರ್ತಾ ಬ್ಯಾಗಲ್ಲಿ ಕೊಟ್ಬಿಟ್ಟು ಆಮೇಲೆ ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಆಮೇಲೆ ಮತ್ತೆ ಹೊರಗಡೆ ಬರ್ತಾರೆ. ಈ ಥರ ಎಷ್ಟೊಂದು ಲೇಡೀಸ್ನ ಅಲ್ಲಿ ನೋಡಿದೆ. ಸೊ ಆಯಿತು, ಸುಮಾರು ದಿನ ಆದಮೇಲೆ ತುಂಬ ಶಾಪಿಂಗ್ ಮಾಡಲಿಲ್ಲ. ಫಸ್ಟ್ ಫ್ಲೋರ್ಗಂತೂ ಹೋಗಲೇ ಇಲ್ಲ ನಾವು, ಇಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಮುಗಿಸ್ಕೊಂಡು ಇವಾಗ ಬಿಲ್ಲಿಂಗ್ ಕೌಂಟ್ರಲ್ಲಿ ಬಿಲ್ ಮಾಡಿಸ್ತಾ ಇದ್ದೀನಿ ಎಲ್ಲನೂ. ಸೋಮಂತೂ ಫೋನ್ ಮಾಡಿ ಕೇಳ್ತಾನೆ ಇದ್ರು, ಇನ್ನೂ ಎಷ್ಟೊತ್ತಾಗುತ್ತೆ ನಿಖಿತಾ, ಎಷ್ಟೊತ್ತಾಗುತ್ತೆ? ಸೊ ಆಯ್ತು ಇನ್ನೇನು ಬಂದೆ ಅಂತ. ಸರಿ, ಹಾಗೆ ಬಿಲ್ ಕೌಂಟ್ರ್ ಆದಮೇಲೆ ಇಲ್ಲಿ ಪಾಪ್ಕಾರ್ನ್ ಇದೆ, ತೊಗೊಂಡು ಬಾ, ಪ್ಯಾಕ್ ಮಾಡಿಸ್ಕೊಂಡು ಅಂತ ಹೇಳಿದ್ರು. ಅದನ್ನು ಹಾಗೆ ತೊಗೊಳ್ತಾ ಇದ್ವಿ. ಫ್ರೆಂಡ್ಸ್, ಖುಷಿಮ್ಮ ಪಾಪ್ಕಾರ್ನ್ ತಿಂತಾ ಇದ್ದಾಳೆ. ಅಯ್ಯೋ ಬೀಳಿಸ್ಬಿಟ್ಟು. ಇಲ್ಲಿ ಕೈಯಲ್ಲಿ, ಅಮ್ಮ ಕೈಯಲ್ಲಿದೆ ನೋಡು. ಇಲ್ಲಿ ಖುಷಿ, ಖುಷಿಮ್ಮ ಇಲ್ಲಿ ಕೈಯಲ್ಲಿ, ಇಲ್ಲಿ ತಾ ತಿನ್ನು, ಎಲ್ಲ ಬೇಕು ಅಂತಾಳೆ. ಖುಷಿ ನೋಡು ಕಣ, ಏ ಖುಷಿ ಅಮ್ಮ. Family pack, single pack, single pack, single pack, ದೊಡ್ಡ ಫ್ಯಾಮಿಲಿ ಪ್ಯಾಕ್. ಓಕೆ, ಇವಾಗ ಆಯ್ತು ಶಾಪಿಂಗ್. ಒಂದು 10 ನಿಮಿಷದಲ್ಲಿ ಶಾಪಿಂಗ್ ಮುಗಿಸಿದ್ವಿ ಡಿ-ಮಾರ್ಟಲ್ಲಿ ಫಸ್ಟ್ ಟೈಮ್. ಈ ಕಡೆ ಹೋಗುತ್ತಾ? ಹಾ ಹಾ ಹಾ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರೆಲ್ಲ ಬಿಸಿಗೆ ಇಟ್ಟಿದ್ದೀನಿ. ನನ್ನ ಜೊತೆಗೆ ಏನೇನು ರೇಷನ್ ತಂದೆ ಅದಿನ್ನೂ ತೆಗ್ದಿಟ್ಟಿಲ್ಲ. ಬಂದಿದ ತಕ್ಷಣ ರಕ್ಷಿತ್ ಬಂದು ಪಿಜ್ಜಾ ಆರ್ಡರ್ ಮಾಡಿದ್ದ, ಅದು ತಿಂದು.
ಫ್ರೆಂಡ್ಸ್, ಅರ್ಧಕ್ಕರ್ಧ ಅವರೇ ತಿಂದರು, ನಾನು ತಿಂದಿಲ್ಲ. ನಮ್ಮ ಅಮ್ಮನೇ ತಿಂದರು ಫ್ರೆಂಡ್ಸ್. ನಂಗೊಂದು
ರೂಮಲ್ಲಿ ಕುತ್ಕೊಂಡು ನಾನೇ ಹೇಳ್ತೀನಿ, ಕೊಟ್ಟಿದ್ದೊಂದು ಪೀಸಿಗೆ ಬಡಪಾಯಿ ಥರ ನಾನು
ನಮ್ಮ ಅಮ್ಮ ಒಂದು ಪೀಸು, ಖುಷಿ ಒಂದು ಪೀಸು, ನಮ್ಮಪ್ಪ ಒಂದು ಪೀಸು, ನಾನೊಂದು piece. Sharing is caring.
ಹೌದು ರಕ್ಷಿತ್. ಹಾಗೆ ಇನ್ನು ರೇಷನ್ಗಳೆಲ್ಲ ಎತ್ತಿಟ್ಟಿಲ್ಲ ಇನ್ನೂ.
ಫಸ್ಟ್ ಇದು ಮುಖ್ಯ. ನಮ್ಮ ಮನೇಲಿ ಬಜ್ಜಿ ಮಾಡ್ಕೊಡಿ ಅಂದರೆ ಎಣ್ಣೆ ಇಲ್ಲ, ಕಬಾಬ್ ಮಾಡ್ಕೊಡಿ ಅಂದರೆ ಎಣ್ಣೆ ಇಲ್ಲ, ಏನು ಕೇಳಿದ್ರೆ ಎಣ್ಣೆ ಇಲ್ಲ ಅಂತಿದ್ರು.
ಹೌದೌದು ಹೌದೌದು. ಪೋಹ ತಗೊಂಡ್ಬಂದಿದ್ದೀನಿ. ಗಟ್ಟಿ ಅವಲಕ್ಕಿನ ಇದು?
ತೆಳೋ ಅವಲಕ್ಕಿನ?
ಇದೇನು ಅವಲಕ್ಕಿನ ನನಗೆ ಮರ್ತೋಗಿದೆ. ಒಂದಷ್ಟು ಹೆಸರು ಬೇಳೆ, ತೊಗರಿ ಬೇಳೆ. ಏನು D-mart ಎಷ್ಟು ಗೊತ್ತಾ, 10 ನಿಮಿಷ ಶಾಪಿಂಗ್ ಮುಗಿಸ್ಕೊಬಂದ್ವಿ. ಇಲ್ಲಿ ಈ ಕಾಳುಗಳು, ಮಿಕ್ಸ್ ಕಾಳುಗಳು ಬೇಕಾಗಿತ್ತು ನನಗೆ. ಮಿಕ್ಸ್ ಕಾಳುಗಳು ತಗೊಂಡು ಬಂದ್ವಿ. ಇದಿದ್ಬಿಟ್ರೆ ಟೆನ್ಷನ್ ಇರೋದಿಲ್ಲ ಮನೆಯಲ್ಲಿ. ಮಿಕ್ಸ್ ಕಾಳುಗಳು ಯಾವಾಗ ಬೇಕು ಅವಾಗ ಮೊಳಕೆ ಕಟ್ಟಿ ಯಾವಾಗ ಬೇಕು ಅವಾಗ ಮಾಡ್ಬೋದು.
ಮೊಳಕೆ ಕಾಳು ಸಾಂಬಾರು ಮಾಡಿ ತಿನ್ಸ್ಬಿಡ್ಬೋದು.
ಹಾಂ,
ಮೊಳಕೆ ಕಾಳು ಸಾಂಬಾರು ಮಾಡಿ ತಿನ್ಸ್ಬಿಡ್ಬೋದು ಎಲ್ಲರಿಗೂ.
ಬ್ಯಾಗ್ ಇಷ್ಟು ದೊಡ್ಡ ಬ್ಯಾಗ್ ಎತ್ಕೊಬರಕ್ಕೈತೆ ಇರಲಿಲ್ಲ. ಚೆನ್ನಾಗಿತ್ತು ಬ್ಯಾಗ್, not bad.
ಹ್ಞೂ ನಮ್ಮ ಅಮ್ಮನ ಕಲೆಕ್ಷನ್ ಏನಂದರೆ ಜಾಸ್ತಿ ಸೀರೆಕ್ಕಿಂತ ಬ್ಯಾಗ್ಗಳ ಕಲೆಕ್ಷನ್ ಜಾಸ್ತಿ ಮಾಡೋದು ನಮ್ಮಮ್ಮ.
Soybean, soya chunks, soya chunks ತಗೊಬಂದಿದ್ದೀನಿ.
ಹಾಂ,
ನಮ್ಮ ಮನೆಯವ್ರಿಗೆ ಇಷ್ಟ ಸೋಯಾ ಚಂಕ್ಸು.
ಒಂದು ಸೋಯಾ ಚಂಕ್ಸು, ಇನ್ನೊಂದು ಸೋಯಾಬೀನಾ?
ಸೋಯಾ ಚಂಕ್ಸ್ ಎರಡು ಸೋಯಾ ಚಂಕ್ಸೇನೆ.
ಹಾಂ,
ಹಾಂ, ಇಲ್ಲೆಲ್ಲ ಎತ್ತಿಟ್ಬಿಟ್ರೆ ಆಗೋಯ್ತು.
ನಮ್ಮನೆ ಡ್ರಾವರ್ ಹ್ಯಾಂಡಲ್ಗಳೇ ಇಲ್ಲ.
ಎಷ್ಟು ಜೋಡಿಸಿಟ್ರು ಮತ್ತೆ ಅದೇ ಥರನೇ ಅದೇ ಅವಸ್ಥೆ.
ಯಾರು ಮಾಡೋದದು? ನಮ್ಮ ನಿಖಿತಮ್ಮ,
ರಕ್ಷಿ ಯಾಕೆ ನಗ್ಬಂಗೆ ಕೇಳ್ತೀಯ? ಪಾಪ ಅವಳೆ ಕಲ್ಲೆಲ್ಲ ಮುಟ್ಟಕ್ಕೆ ಹೋಗಲ್ಲ.
ನಿಖಿತಮ್ಮ ಮಾಡೋದು.
ನಾನು ಈ ಜೋಳದ ಹಿಟ್ಟು ಮತ್ತೆ ಎಂತ ಹಿಟ್ಟು, ಏನೇನೋ ಹಿಟ್ಟುಗಳು ಬರ್ತಾವಪ್ಪ, ಅದೆಲ್ಲ ತರಿಸಿದ್ದೀನಿ ಮಾಡಬೇಕು.
ನಮ್ಮಜ್ಜಿ ನಮ್ಮಜ್ಜಿ ಇರ್ಬೇಕಾರೆ ಏನಮ್ಮ, ನಮ್ಮಜ್ಜಿ ಒಂದೇ ಕೇಳ್ತಿದ್ದೆ ಎಲ್ಲರಿಗೂ, ಜೋಳದ ಹಿಟ್ಟು ತಿನ್ಕೊಡಿ, ಜೋಳಿ ರೊಟ್ಟಿದ್ ಮಾಡ್ಕೊಂಡು ತಿಂತೀನಿ, ಜೋಳಿ ಹಿಟ್ಟು ತಿನ್ಕೊಡಿ, ಜೋಳದ ರೊಟ್ಟಿ. ಈ
ಮಾಡಿಟ್ಟಿದ್ರಲ್ಲ ನೀವು ಅಲ್ಲಿ ದೊಡಮ್ಮ, ಅದನ್ನೇ ಇದು ಅಂದ್ಕೊಂಡು
ಹ್ಞೂ ಅದೇ ಹೇಳ್ತಿರೋದು. ಎಷ್ಟು ದಿನ ಕೇಳುತ್ತೆ, ಎಷ್ಟು ದಿನ ನಮ್ಮ ಅಜ್ಜಿ ಎಷ್ಟು ದಿನ ಕೇಳಿತ್ತೋ ಅದಾದ್ಮೇಲೆ ಮಾಡಿಸಿಟ್ಟಿದ್ದು.
ಬೆಲ್ಲ ಏನು ಇದು ಮಾಡಕ್ಕೆ ಹೋಗಿಲ್ಲ. ಮಾಡಿಸಿಟ್ಟಿದ್ರಲ್ಲ.
ಹ್ಞೂ
ಮಸೂರ್ ದಾಲ್ ತರಿಸಿದ್ದೀನಿ, ಮಸೂರ್ ದಾಲ್.
ಅನ್ನ ರಾಗಿ ಏನು ತಿನ್ಬೇಡಿ ಅಂದಿದ್ರಲ್ಲ ಅಜ್ಜಿಗೆ.
ಅದಕ್ಕೋಸ್ಕರ. ಓಕೆ, ಆಯಿತು.
ಫ್ರೆಂಡ್ಸ್, ಇನ್ನೊಂದು ತೋರಿಸ್ಬೇಕು ನಿಮಗೆಲ್ಲರಿಗೂ. ನಮ್ಮಮ್ಮ ಝೂಡಿಯೋಗೆ ಹೋಗ್ಬಿಟ್ಟು ಎಷ್ಟು ನೇಲ್ ಪಾಲಿಶ್ ಟ್ರೈ ಮಾಡೋರು ನೋಡಿ ಅಲ್ಲಿ. ಇಷ್ಟು ನೇಲ್ ಪಾಲಿಶ್ ಟ್ರೈ ಮಾಡ್ಬಿಟ್ಟು ಅಷ್ಟು ನೇಲ್ ಪಾಲಿಶ್ ಎತ್ಕೊಂಬಂದರು.
ಯಾವುದು ನನ್ನ ಕೈ ಚೆನ್ನಾಗಿ ಕಾಣಿಸಿಲ್ಲ. ಸಿಲ್ವರ್ ಕಲರ್ ಒಂದೇ ನಾನು ಅಪ್ಲೈ ಮಾಡೋದು. ಸಿಲ್ವರ್ ಕಲರ್ ನೋಡ್ತೀನಿ, ಅದೇ ಇಲ್ಲ. ಟ್ರಯಲ್ದಿದೆ. ಹಿಂಗೆ ಬಗ್ ನೋಡಿದ್ರೆ ಒಂದೂ ಇಲ್ಲ. ಹುಡುಕಿ ಹುಡುಕಿ ಸತಿ ಎಲ್ಲಿದೆ ಇದು ಅಂದರೆ, ಇಲ್ಲ ಮೇಡಮ್ ಖಾಲಿ ಆಗಿದೆ. ಅದೊಂದೇ ಚೆನ್ನಾಗಿ ಕಾಣಿಸಿದ್ದು. ಆಮೇಲೆ ಲಾಸ್ಟಿಗೆ ಇದೊಂದು ಗ್ರೀನ್ ಕಲರ್ ಯಾವುದೋ ಚೆನ್ನಾಗಿತ್ತು.
ಪಿಂಕು ತೊಗೊಂಡಿದ್ದೀರಾ, ಪೀಚು ತೊಗೊಂಡಿದ್ದೀರಾ?
ಆಮೇಲೆ ಇದು ಯಾವುದೋ ಶೈನಿ ಶೈನಿ ಥರ ಇತ್ತು, ಅದೊಂದು ತಗೊಂಡೆ. ಸುಮ್ಮನೆ ತಗೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಇಷ್ಟ ಆಗ್ಲಿಲ್ವಾ ಎಲ್ರಿಗೂ ಗಿಫ್ಟ್ ಕೊಟ್ಬಿಡ್ತೀನಿ. ನಾವು ತಗೊಳ್ರಿ, ಇನ್ನೊಂದು ತಗೊಳ್ರಿ, ನೀವೊಂದು ತಗೊಳ್ರಿ, ನೀವೊಂದು ತಗೊಳ್ರಿ ಅಂತ ಹೇಳ್ಬಿಟ್ಟು.
ಎಷ್ಟದು?
79 ರೂಪಾಯಿ ಏನೋ. ನಂಗೆ ಯಾರು
ಝೂಡಿಯೋ ಏನಂದರೆ ಝೂಡಿಯೋಲಿ ಅಫೋರ್ಡೆಬಲ್ ಆಗಿರುತ್ತೆ, ಹೈ ರೇಟ್ಗೂ ಇರುತ್ತೆ.
ಹೌದು, ಹಾಗೆ ಹಾಗೆ ಜುಡಿಯೋ ಬಟ್ಟೆ ತೋರಿಸ್ತಾ, ಜುಡಿಯೋ ಬಟ್ಟೆ ನಿಮ್ಗೊಂದು ಚಡ್ಡಿ ತಂದಿದ್ದೀನಿ ಸೋಮ್. ಸೋಮ್ ಓಕೆ ಆಗುತ್ತಲ್ಲ? XL,
I XL double XL 38, triple XL 38 ಐತೆ, ಡಬಲ್ XL 38 ಐತೆ.
ಹಾಂ ಡಬಲ್ XL ಇದು ಚೆನ್ನಾಗಿದೆ. ಈ ಥರ ಸೋಮು ಬೇಕು ಅಂತಿದ್ರು, ತಗೊಳ್ಳೋಣ ಇನ್ನೊಂದು ಅನ್ಕೊಂಡೆ ಇತ್ತು. ಆದರೆ ಅವ್ರಿಗೆ ಆಮೇಲೆ ಇಷ್ಟ ಆಗಲಿಲ್ಲ ಅಂದರೆ, ಸೆಟ್ ಆಗಲಿಲ್ಲ ಅಂದರೆ ನೋಡೋಣ ಯಾವುದಕ್ಕೂ ಅಂದ್ಬಿಟ್ಟು ತೊಗೊಂಡು ಬಂದೆ. ಇದೊಂದು ಕಲರ್ ತೊಗೊಳ್ಳೋಣ ಅಂದ್ಕೊಂಡೆ, ರಕ್ಷಿತ್ ತೊಗೊಂಡ. ಇದು XL ಅಲ್ಲ, ಇದು XL.
ಹ್ಞೂ
So ಯಾವ ಸೈಜ್ ಆಗುತ್ತೆ ಸೆಟ್ ಆಗುತ್ತೆ ನೋಡ್ಕೊಳ್ಳಿ ಅನ್ಕೊಂಡು ತೊಗೊಂಡು ಅಲ್ಲಿ. ಅದು ಬಿಟ್ಟರೆ ನೆಕ್ಸ್ಟು ಏನೂ ಶಾಪಿಂಗ್ ಮಾಡಲಿಲ್ಲ. ಅದೇನು ನೇಲ್ ಪಾಲಿಶ್ ಏನೋ ಎಲ್ಲ ಹಚ್ಕೋತೀನಿ ಅನ್ನೋ ರೇಂಜಿಗೆ ತೊಗೊಂಡಿದ್ದೀನಿ.
ನೇಲ್ ಪಾಲಿಷ್ಗಳು ತೊಗೊಂಡ್ರು.
ಇಲ್ಲಿ ಈ ಥರ ಶೈನಿಂಗ್ ಇರೋ ಅಂಥದ್ದು ಈ ಥರ ತಗೊಂಡಿದ್ದೀನಿ. ಅದು ಬಿಟ್ಟರೆ ನನ್ನ ಮಗಳಿಗೆ ಡ್ರೆಸ್ ತಗೊಂಡೆ. ಸೊ ಚೆನ್ನಾಗಿದೆಯಾ? ಕ್ಯೂಟಾಗಿದೆ ಅಲ್ಲ? ಚೆನ್ನಾಗಿದೆ, ಸಿಂಪಲ್. ನನ್ನ ಮಗಳಿಗೆ ಫ್ರಾಕ್ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲ್ ಚೆನ್ನಾಗಿದೆ ಇದು. ಅದಕ್ಕೆ ಇದೊಂದು ಫ್ರಾಕ್ ತಗೊಂಡೆ. ಅದೇ ಥರದ ಇನ್ನೊಂದಿತ್ತು, ಇನ್ನೊಂದು ಫ್ರಾಕ್ ಇದೇ ಥರ ಸೇಮ್. ಇಲ್ಲಿ ಪಿಂಕ್, ಆರೆಂಜ್, ಬ್ಲೂ, ವೈಟ್ ಇಷ್ಟು ಕಾಂಬಿನೇಷನಲ್ಲಿ ನಮ್ಮ ಖುಷಿ ಮಗಳಿಗೆ ಎರಡು ಫ್ರಾಕ್ ತಗೊಂಡೆ ಫ್ರೆಂಡ್ಸ್. ಚೆನ್ನಾಗಿರ್ಬೇಕಾದ್ರೆ ತಗೊಂಡು ಇಟ್ಕೊಂಡು ಬಿಡಬೇಕು. ನಮ್ಮ ಸೋಮ ಹೇಳ್ತಾರೆ ಜಾಸ್ತಿ ಫ್ರಾಕ್ ಹಾಕು ನನ್ನ ಮಗಳಿಗೆ ಅಂತ ಹೇಳ್ತಾರೆ. ಇಷ್ಟ ಆಯಿತು. ಇನ್ನೊಂದು ಇದು ನನ್ನ ಫೇವ್ರೇಟ್, ನನಗೆ ಇದು ತುಂಬ ಇಷ್ಟ ಆಯಿತು ಪರ್ಸ್ನಲಾಗಿ. ಇದು ಶರ್ಟ್ ರಶಿಕೆ ಚೆನ್ನಾಗಿದೆ ಸೋಮಿದು, ಚೆನ್ನಾಗಿದೆಯಾ ಇದು? ನಂಗೆ ಇಷ್ಟ ಆಯ್ತು ಇದು. ಅದಕ್ಕೆ ರಕ್ಷಿ ತಗೊಳ್ಳೋ ಇದನ್ನ ಅಂತ ಅಂದೆ.
ಹ್ಞೂ, ಬಿಟ್ಟರೆ ನೀವೇ ಹಾಕೊಳ್ಳೋ ಥರ ಇದ್ದೀರಿ ಇವಾಗ.
ಅಲ್ಲ ಅಲ್ಲ ನೋಡಿದೆ ಹೆಂಗೆ ಕಾಣಿಸುತ್ತೆ ಇದು, ಚೆನ್ನಾಗಿ ಕಾಣಿಸುತ್ತೆ ಎಲ್ರಿಗೂ. ಹಾಕೊಂಡಿದ್ದ ಚೆನ್ನಾಗಿದೆ ಇದು. ಸೊ ಇದೊಂದು ಇಷ್ಟ ಆಯಿತು. 599 ಅಂತೆ. ಇದಕ್ಕೆ ಕ್ರೀಮ್ ಕಲರ್ ಪ್ಯಾಂಟು ಇಲ್ಲ ಏನಾದರೂ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸು ಹೊಲಿಲಿಕ್ಕೆ ಕೊಟ್ಟು ಬಂದಿದ್ದೀನಿ. ಎಷ್ಟೊಂದು 6-7 ಸೀರೆನ ಕೊಟ್ಟು ಬಂದಿದ್ದೀನಿ. ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ಹೆಂಗೆ ಬಂದಿದೆ ಏನು ಅಂತ ಅನ್ನೋದು ನಾನೆಲ್ಲ ಸಿಂಪಲಾಗಿ ಹೇಳಿದ್ದೀನಿ. ಒಂದೆರಡು ಸೀರೆ ಮಾತ್ರ ಇದು ಮಾಡಿ ಅಂತ ಹೇಳಿದ್ದೀನಿ ಅಷ್ಟೇನೆ. ಇನ್ನೊಂದು ಸೀರೆ ಬ್ಲೌಸು, ಅದು ಬ್ಲೌಸು ಹೇಳ್ತೀನಿ ಬನ್ನಿ. ನಾನು ಇವತ್ತು ರೂಮೆಲ್ಲ ಕ್ಲೀನ್ ಮಾಡಿದೆ, ತೋರಿಸ್ತಿಲ್ಲ ಅಲ್ಲ ಇಲ್ಲಿ.
ಹ್ಞೂ,
ಇವತ್ತು ಫುಲ್ ಎಲ್ಲ ರೂಮೆಲ್ಲ ಕಂಪ್ಲೀಟಾಗಿ ಎಲ್ಲ ಇಲ್ಲೆಲ್ಲ ಹೆಂಗೆ ಗೊತ್ತಾ, ಏನು ಕುಶಿಮಾ ಸ್ಟ್ರಾಲರ್ ಆಗಿರ್ಬೋದು, ಅದು ಇದು ಅಂತ ಇಲ್ಲೆಲ್ಲ ಇಟ್ಬಿಟ್ಟು ಫುಲ್ಲು ಮೆಸ್ಸಿ ಮೆಸ್ಸಿ ಆಗೋಗಿತ್ತು.
ಇಲ್ಲಿ ಫುಲ್ಲು ಇದಾಗೋಗಿತ್ತು ಸೀರೆಗಳು, ಡ್ರೆಸ್ಗಳು.
ಅದಕ್ಕೆ ಫುಲ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಸಿದೆ. ಆ್ಯಂಡ್ ಇನ್ನೊಂದು ಈ ಸೀರೆ ಇತ್ತು, ಇದು ರೇಷ್ಮೆ ಸೀರೆ.
ಖುಷಿಗೆ
ಹಾಂ ಈ ಸೀರೆ ಬ್ಲೌಸು ನನ್ನ ಫ್ರೆಂಡಿಗೆ ಅವಾಗ ಕೊಟ್ಟಿದ್ದೆ ಬ್ಲೌಸು. ಲೈಕ್ 2 ವರ್ಷ ಆಯಿತು ನನ್ನ ಸೀಮಂತದಲ್ಲಿ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ದಕ್ಕೆ, ಇನ್ನೂ ಬ್ಲೌಸೇ ಕೊಟ್ಟಿಲ್ಲ. ಚೆನ್ನಾಗಿದೆಯಲ್ಲ, ಸೊ ಇದನ್ನು ಬ್ಲೌಸ್ ಹೊಲ್ಸೋಣ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ. ನೋಡಿ ಚೆನ್ನಾಗಿ ಕಾಣಿಸುತ್ತಾ? ಬ್ರೈಟಾಗಿ ಕಾಣಿಸ್ತಿದ್ಯಾ ರಕ್ಷಿ?
ಸಕ್ಕತ್ತಾಗಿ ಕಾಣಿಸ್ತಿದೆ.
ಹೌದಾ?
ರಾಯಲ್ ಬ್ಲೂ ಮಸ್ತಾಗಿ ಕಾಣಿಸ್ತಿದೆ ಅದು.
ಅದಕ್ಕೆ
ಅದು ರಾಯಲ್ ಬ್ಲೂ ಥರನೇ ಇಲ್ಲ, ಪಿಕಾಕ್ ಕಲರ್ ಇದೆ ಅದು.
ಡಬಲ್ ಶೇಡ್ ಥರ ಇದೆ ಅದು.
ಡಬಲ್ ಶೇಡ್ ಪರ್ಪಲು ಬ್ಲೂ, ಎರಡು ರಾಯಲ್ ಬ್ಲೂ ಆ ಥರ ಇದೆ.
ಅದಕ್ಕೆ ಇದೊಂದು ಸೀರೆ ಬ್ಲೌಸ್ ಹೊಲಿಸ್ಬೇಕು, ನೋಡೋಣ. ನನ್ನ ಫ್ರೆಂಡಿಗೆ ಹೇಳ್ಬಿಟ್ಟು ಅದೊಂದು ಹೊಲ್ಸೋಣ ಅನ್ಕೊಂಡಿದ್ದೀನಿ.
ಖುಷಿ ಬಂದ್ಲು, ಖುಷಿ ಬಂದ್ಲು.
ಹಾಯ್ ಮುದ್ದು ಮರಿ, ನನ್ನ ಮುದ್ದು ಮರಿ. ಓಕೆ, ಇದನ್ನ ಹೊಲಿಸ್ಬೇಕು ಅನ್ನೋದೊಂದು ಇದೆ. ಅದಕ್ಕೆ ಎತ್ತಿಟ್ಟಿದ್ದೆ, ಸಂಜೆ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟಿಲ್ಲ ನನ್ನ ಫ್ರೆಂಡು. ಇನ್ನೂ ಒಂದಷ್ಟು ಇದಾವೆ ಸೀರೆಗಳು, ಅದೆಲ್ಲ ಇನ್ನೊಂದ್ಸರಿ ಹೋಗಿ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಅವರು ತುಂಬ ಬ್ಯುಸಿ ಇದ್ದಾರೆ ಇವಾಗ, ಮದುವೆ ಫಂಕ್ಷನ್ಗಳ ಟೈಮ್ ಅಲ್ವಾ, ಅದಕ್ಕೆ. ಇನ್ನು ಇವ್ರಿಗೆ ಕೊಡೋಣ ಅಂತಂದ್ರೆ ಇವ್ರು ಬಂದ್ಬಿಟ್ಟು ಅವ್ರಿಗೆ ಅಣ್ಣಂಗೆ ಹುಷಾರಿಲ್ಲ ಅಂತೆ, ಒಂದು ತಿಂಗಳಿಂದ ಓಪನೇ ಮಾಡಿಲ್ಲ ಅಂತೆ ಶಾಪ್ನ ಇನ್ನೊಬ್ರು ಯಶವಂತಪುರದಲ್ಲಿರೋ ಫ್ರೆಂಡು. ಸೊ ಅದಕ್ಕೆ ಸರಿ ಯಾರು ಹೊಲ್ಕೊಡ್ತಾರೆ ಬೇಗ ಅವ್ರಿಗೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಟ್ಟಿದ್ದೀನಿ, ಯಾಕಂದ್ರೆ ತುಂಬ ಸೀರೆಗಳಿರೋದ್ರಿಂದ ಆ ಸೀರೆಗಳನ್ನೆಲ್ಲ ಸ್ಟಾಕ್ ಇಟ್ಕೊಂಡು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ ಫ್ರೆಂಡ್ಸ್, ನನ್ನ ಒಂದು ಫ್ರೆಂಡ್ಸ್ ಹೀಗೆ. ಸೊ ಓಕೆ, ಹಿಂಗೆ ಇದು ಅದು ಶಾಪಿಂಗು ಅಂತ ಎಲ್ಲ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಶಾರ್ಟ್ ವ್ಲಾಗ್ ಇದಾಗಿತ್ತು, ಹಿಂಗೆ ಹೋಗಿದ್ದು ಬಂದಿದ್ದು ಎಲ್ಲಾನು. ನಿಮಗೆ ಇವತ್ತಿನ ವ್ಲಾಗ್ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye. Kushma bye. Dress ಹಾಕ್ತೀನಿ, ಹೆಂಗೆ ಕಾಣಿಸ್ತೀನಿ ನೋಡಬೇಕು. ನಿನ್ ಮಗಳು ಕೆಡುತ್ತಾನೆ ಇರ್ತಾಳೆ, ನೀವು ಸರಿ ಮಾಡ್ತಾನೆ ಇರಿ.